ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಮುಂದಿನ ಮೂರು ತಿಂಗಳ ರೀಡಿಂಗ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ತ್ರೀ ಮಂತ್ಸ್ ಹೇಗಿರುತ್ತೆ ಹಾಗೂ ನೀವೇನು ಎಕ್ಸ್ಪೆಕ್ಟ್ ಮಾಡ್ಬೋದು ನಿಮ್ಮ ಲೈಫ್ನಲ್ಲಿ ಫ್ಯೂಚರ್ ಬಗ್ಗೆ ಟ್ಯಾರೋ ರೀಡಿಂಗ್ನ ಮಾಡ್ತಾ ಇದ್ದೀನಿ. ನೀವೇನಾದ್ರೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಗೇನಾದ್ರೂ individual counselling, tarot reading session ಬೇಕಿದೆ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದ್ರು ತಗೋಬಹುದು ಅಥವಾ ನೀವು ಆಫೀಸ್ಗಾದ್ರೂ ಬಂದು ಪಡಿಬಹುದು. ಸೊ ಇಲ್ಲಿ ಎರಡು ಕಾರ್ಡ್ ಪೈಲ್ ಇದೆ. ನಿಮ್ಗೆ ಯಾವುದು ಕನೆಕ್ಟ್ ಅನ್ಸುತ್ತೆ, ಯಾವುದು ರೆಸೊನೇಟ್ ಆಗುತ್ತೆ, ನಿಮ್ಮ ಮನಸ್ಸಿಗೆ ಯಾವುದು ಹ್ಮ್, ಹತ್ರವಾಗಿದೆ, ಯಾವ ಕಾರ್ಡ್ ಹತ್ರ ಅನ್ಸುತ್ತೆ ಆ ಕಾರ್ಡ್ನ ಸೆಲೆಕ್ಟ್ ಮಾಡಿ ಟ್ಯಾರೋ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಮುಂದಿನ ಮೂರು ತಿಂಗಳ ರೀಡಿಂಗ್ ಆಗಿರುತ್ತೆ. I hope you selected. ಎಂದಿನಂತೆ ನಾನು ಆ, ಮೊದಲನೇ ಕಾರ್ಡ್ ಪೈಲ್ ರೀಡಿಂಗ್ ಮಾಡ್ತಾ ಇದ್ದೀನಿ. Let see next three months ನೀವೇನು ಎಕ್ಸ್ಪೆಕ್ಟ್ ಮಾಡಬಹುದು, what you can expect next three months ಈ ಕುರಿತಾಗೆ ರೀಡಿಂಗ್ನ ಮಾಡ್ತಾ ಇದ್ದೀನಿ. Ace of Pentacles, Wheel of Fortune, King of Cups ಬರ್ತಾ ಇದೆ, ಫೋರ್ ಆಫ್ ವಾಂಡ್ಸ್ ಬರ್ತಾ ಇದೆ. ಅಮೇಝಿಂಗ್ ಆಗಿದೆ. ಪೇಜ್ ಆಫ್ ಪೆಂಟಿಕಲ್ಸ್, ಎಲ್ಲ ಕಾರ್ಡ್ಸ್ ಕೂಡ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಏಸ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಇನ್ನ ಮೂರು ತಿಂಗಳು ನ್ಯೂ ಆಪರ್ಚುನಿಟೀಸ್ ಅಂತ ಹೇಳ್ಬೋದು. ಹಾಗೂ ನೀವೇನಾದ್ರೂ ಕೆಲ್ಸಕ್ಕೆ ಕೈ ಹಾಕ್ಬೇಕು ಅನ್ನೋ ಆಸೆ ಇದೆ ಅಂದ್ರೆ, ಏನಾದ್ರೂ ಹಣಕಾಸಿನ ವಿಚಾರವಾಗಿ ನೀವು ಆ, ಮ್, ಏನಾದ್ರೂ ರಿಸ್ಕ್ ತಗೋಬೇಕು ಅಥವಾ something you want to do ಅಂದ್ರೆ it's a right time, ಮಾಡಿ, ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ. ವೀಲ್ ಆಫ್ ಫಾರ್ಚ್ಯೂನ್ ಬಂದಿರೋದ್ರಿಂದ ಇದು ಆ, ನಿಮ್ಮ ಲಕ್, ಲಕ್ಕಿ ಟೈಮ್ ಅಂತ ಹೇಳ್ತೀನಿ. ಲಕ್ಕಿ ಟೈಮ್ ಅಂದಾಗ ಏನಾಗುತ್ತೆ ಅಂದ್ರೆ ನೀವು ಏನಕ್ಕೆ ಕೈ ಹಾಕಿ ಚಿನ್ನ ಆಗುತ್ತೆ ಅಂತ ಹೇಳ್ತೀನಿ. ಸೊ ಆ ಥರದ್ ಒಂದು ಅದ್ಭುತವಾಗಿರುವಂತಹ ಒಂದು ಎನರ್ಜಿನ ನಾನು ಈ ಒಂದು ಕಾರ್ಡ್ ಪೈಲ್ನಲ್ಲಿ ನೋಡ್ತಾ ಇದ್ದೀನಿ. ಸೊ ನಿಮಗೆ ಆಸೆಗಳಿದೆ, ಏನಾದರೂ ಮಾಡಬೇಕು ಅನ್ನೋ ಆಸೆ ಇದೆ ಅಥವಾ ಯೋಚನೆ ಇದೆ ಲೈಫ್ನಲ್ಲಿ, ಏನಾದ್ರು ಒಂದು ಹ್ಮ್, ಕಡೆಗೆ ಮುನ್ನುಗ್ಗಬೇಕು, ಆ ಥರ ಎಲ್ಲ ಯೋಚನೆಗಳಿದೆ ಅಂದ್ರೆ ದಯವಿಟ್ಟು ಮಾಡಿ. ಆ, ಮತ್ತು ನ್ಯೂ ಆಪರ್ಚುನಿಟೀಸ್ ಬರ್ತಾ ಇರೋದ್ರಿಂದ ನೀವು ಆ, ಅದನ್ನ ನಿಮಗೆ ಉಪಯೋಗ ಹಾಗೆ ಉಪಯೋಗ ಆಗೋ ಹಾಗೆ ಯೂಸ್ ಮಾಡ್ಕೊಳ್ಳಿ. ಮತ್ತು ಇಮೋಷ್ನಲಿ ಕೂಡ ನೀವು ಇವಾಗ King of Cups and Four of Wands ಬಂದಿರೋದ್ರಿಂದ ಸ್ಟೇಬಲ್ ಆಗಿದ್ದೀರಾ, ಇಮೋಷ್ನಲಿ ಸ್ಟೇಬಲ್ ಆಗಿದ್ದೀರಾ. ಈ ಟೈಮ್ನಲ್ಲಿ ಏನಿದೆ ಅಂದ್ರೆ ನಿಮ್ಮ ರಿಲೇಶನ್ಶಿಪ್ಸ್ ಚೆನ್ನಾಗಿರುತ್ತೆ ಮೂರ್ ತಿಂಗಳು. ಹಾಗೂ ಮದುವೆ ಆಗ್ಬೇಕು ಅನ್ನೋ ಆಸೆ ಇದೆ ಅಂದ್ರೆ ಮೂರ್ ತಿಂಗಳು ಒಳ್ಳೆಯ ವರ ಸಿಗೋದು, ಒಳ್ಳೆಯ ವಧು ಸಿಗುವಂಥದ್ದು, ಮದುವೆಯ ಎಲ್ಲ ಸಂಕೇತನೂ ನಾನು ನೋಡ್ತಾ ಇದ್ದೀನಿ. ಮದುವೆ ಆಗಿಲ್ಲ, ನೋಡ್ತಾ ಇದ್ದಾರೆ, ಅಲಯನ್ಸಸ್ನ ನೋಡ್ತಾ ಇದ್ದೀರಾ ಅಂದ್ರೆ ಒಳ್ಳೆ ಟೈಮ್, ಒಳ್ಳೆಯ ರಿಲೇಶನ್ಶಿಪ್ಗೆ ನೀವು ಹೋಗ್ತೀರಾ. ಆ, ಮತ್ತು ಮದುವೆ ಕೂಡ ಆ ತರದ್ದು ನೀವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಾ ಅಂದ್ರೆ ಆಗುತ್ತೆ. ಮದುವೆ ಆಗಿರುವಂಥವ್ರಿಗೂ ಕೂಡ ಟೈಮ್ ತುಂಬಾ ಚೆನ್ನಾಗಿದೆ. ಆಮ್, ಇಬ್ರು ಕೂಡ ನೀವು ನಿಮ್ಮ ಪಾರ್ಟ್ನರ್ ಒಳ್ಳೆಯ ಗಳಿಗೆಗಳನ್ನ ಅನುಭವಿಸ್ತೀರಾ. ಟ್ರಾವೆಲ್ ನೋಡ್ತಾ ಇದ್ದೀನಿ. ಹಾಗೂ ಪೇಜ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಒಂದೊಂದು ವಿಚಾರಗಳು ನಿಧಾನವಾಗೇ ಆಗತ್ತೆ, ನಿಧಾನವೇ ಪ್ರಧಾನ ಅಂತೇವಿ, ಆ ತರದ್ದು ಸಂಕೇತವಾಗಿದೆ ಇದು. ಸೊ ನೀವು ತಾಳ್ಮೆಯಿಂದ ಕಾಯ್ಬೇಕಾಗತ್ತೆ. ಒಂದೊಂದು ವಿಷಯಗಳಿಗೆ ನೀವೇನೋ ಇನ್ವೆಸ್ಟ್ ಮಾಡಿರ್ತೀರಾ, ಟೈಮ್ ಕೊಡಿ. ಈಗ್ಲೇ ಬಂದ್ಬಿಡ್ಬೇಕು, ಎಲ್ಲ ಈಗ್ಲೇ ಆಗ್ಬಿಡ್ಬೇಕು ಅನ್ನೋ ಆತ್ರದಲ್ಲಿರ್ಬೇಡಿ. ನೀವು ಇನ್ವೆಸ್ಟ್ ಮಾಡುವ ಒಂದು ವಿಚಾರ ಏನೇ ಆಗಿರ್ಬೋದು, ಯಾವುದೇ ಒಂದು ಏರಿಯಾಗ ನೀವು ಇನ್ವೆಸ್ಟ್ ಮಾಡಿದ್ರು ಕೂಡ ನಿಮ್ಗೆ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಆಗಿ ಸಿಗುತ್ತೆ. ನಿಮ್ಗೆ ಹೇಗ್ ಬೇಕೋ ಹಾಗೆ ಆಗುತ್ತೆ ಅಂತಾನೆ ಹೇಳ್ತೀನಿ. ರೀಡಿಂಗ್ ಪ್ರಕಾರ ಹೇಳಬೇಕು ಅಂದ್ರೆ, ಆಸ್ I told, ನಿಮ್ಮ ಲವ್ ಲೈಫ್ ಚೆನ್ನಾಗಿರುತ್ತೆ, ನಿಮ್ಮ ಫೈನಾನ್ಸಸ್ ಚೆನ್ನಾಗಿರುತ್ತೆ, ನ್ಯೂ ಆಪರ್ಚುನಿಟೀಸ್, ಟ್ರಾವೆಲ್ ವಿಚಾರವಾಗೂ ನೀವೇನಾದ್ರೂ ಮಾಡ್ಬೇಕು ಅನ್ನೋದಿದೆ, ಎಲ್ಲರೂ ಹೋಗ್ಬೇಕು ಅನ್ನೋದಿದೆ ಅಂದ್ರೆ ತುಂಬಾ ಸ್ಮೂತ್ ಆಗಿ ಆಗತ್ತೆ. ಹಾಗೂ ಈ ಟೈಮ್ ನಲ್ಲಿ ನೀವು ಮನೆ ಕೊಂಡ್ಕೊಳ್ಳೋದಾಗಿರ್ಬೋದು, ಒಂದು ಸೈಟ್ ತಗೊಳ್ಳೋ ಆಸೆ ಇದೆ, ಅಥವಾ ಒಂದು ಸ್ಪೆಷಲಿ ಮನೆ, ಭೂಮಿ ಭೂಮಿ ವಿಚಾರವಾಗಿ ನೀವೇನಾದ್ರೂ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದಿದ್ದೀರಾ ಅಂದ್ರೆ ರೈಟ್ ಟೈಮ್. ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಇಲ್ಲಿ ಅರ್ತ್ ಎಲಿಮೆಂಟ್ ಇದೆ, ಅರ್ತ್ ಎಲಿಮೆಂಟ್ ಇದೆ ಮತ್ತು ವಾಟರ್ ಎಲಿಮೆಂಟ್ ಇದೆ. ಇದೆಲ್ಲ ಇರೋದ್ರ ಅರ್ಥ ಏನಾಗಿದೆ ಅಂದ್ರೆ ನೀವು ಮನೆ ಮನೆ ತಗೊಳ್ಳೋದು, ಮನೆ ಕಟ್ಸೋದು, ಫ್ಲಾಟ್ ತಗೊಳ್ಳುವಂಥದ್ದು, ಈ ತರದ್ದು ಏನಾದ್ರೂ ಪ್ಲಾನ್ಸ್ ಇದೆ ಅಂದ್ರೆ ತ್ರೀ ಮಂತ್ಸ್ ನಲ್ಲಿ ನೀವು ಅದನ್ನ ಮಾಡಿ, ನೀವು ಅನ್ಕೊಂಡ ಹಾಗೆ, ನೀವು ಆಸೆ ಪಟ್ಟ ಹಾಗೇನೆ ಎಲ್ಲ ಆಗುತ್ತೆ. ಅದು ನಿಮ್ಮ ರೀಡಿಂಗ್ ಆಗಿತ್ತು. ತುಂಬಾ ಚೆನ್ನಾಗಿ ಬಂದಿದೆ ನಿಮ್ಮ ರೀಡಿಂಗ್. ನಾನೀಗ ನೆಕ್ಸ್ಟ್ ಕಾರ್ಡ್ ಪೈಲ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ತ್ರೀ ಮಂತ್ಸ್ ಹೇಗಿರುತ್ತೆ ಅಂತ ಈ ವಿಚಾರವಾಗಿ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಸೊ ಈ ಒಂದು ಕಾರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡಿದ್ದಾರೆ, ನೆಕ್ಸ್ಟ್ ತ್ರೀ ಮಂತ್ಸ್ ಈ ಒಂದು ಕಾರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡಿದ್ದಾರೆ ಅವರ ರೀಡಿಂಗ್ ಹೇಗಿರುತ್ತೆ, ಟ್ಯಾರೋ ರೀಡಿಂಗ್ ನಾನು ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ತ್ರೀ ಮಂತ್ಸ್ ನೀವೇನು ಎಕ್ಸ್ಪೆಕ್ಟ್ ಮಾಡ್ಬೋದು, ಹೇಗಿರುತ್ತೆ ಫ್ಯೂಚರ್, ಹೇಗಿರುತ್ತೆ. ಸ್ನಾಫ್, ನನ್ನ ಸ್ನಫಿ ಇದ್ದಾನೆ. You can see him, he sitting there hiding. Snuffy, show your face. Ice cream ಬೇಕು ನಿಂಗೆ? <laughs> He's angry. ಇವಳೇನು ಬರ್ತಾನೆ ಇಲ್ಲ ಅಂತ ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾನೆ. Anyways, let me continue. ಅವನು ಹಾಗೇನೆ, ಏನು ಮಾಡೋಕ್ಕಾಗಲ್ಲ. That's how he is. Stubborn ಇದ್ದಾನೆ ಅವನು. ಎನಿವೇಸ್, ಈಗ ಈ ಒಂದು ಕಾರ್ಡ್ ಪೈಲ್ ಸೆಲೆಕ್ಟ್ ಮಾಡಿರೋರ ರೀಡಿಂಗ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ತ್ರೀ ಮಂತ್ಸ್ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು, ಏನು ಬರುತ್ತೆ ನಿಮ್ಮ ಲೈಫ್ನಲ್ಲಿ, ಏನಾಗುತ್ತೆ ಈ ವಿಚಾರವಾಗಿ ನಾನು ಹೇಳ್ತಾ ಹೋಗ್ತೀನಿ. ಏಟ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ತುಂಬಾನೇ ಏನು ಹೇಳ್ತಾರೆ, ಆಕ್ಟಿವ್ ಆಗಿರ್ತೀರಾ ನೀವು. ಹಾಗೂ ಕೆಲಸದ ವಿಚಾರವಾಗಿ ಮೂರು ತಿಂಗಳು ಕಳೆಯುತ್ತೆ. ತುಂಬಾ ಬ್ಯುಸಿ ಆಗಿರ್ತೀರಾ, ಟೈಮ್ ಇರೋದಿಲ್ಲ ನಿಮ್ಗೆ, ಫ್ರೀ ಟೈಮ್ ಮಾಡ್ಕೊಳ್ಳೋಕ್ಕೂ ಕಷ್ಟ ಆಗುತ್ತೆ. ಕೈ ತುಂಬಾ ಕೆಲಸ ಅಂತಾರಲ್ಲ ಹಾಗೆ. ಆದ್ರೆ ಕೈ ತುಂಬಾ ಕನ್ ಕೆಲಸ, ಕೈ ತುಂಬಾ ಹಣ, ಆ ಒಂದು ಸಂಕೇತನೂ ಇಲ್ಲಿದೆ. ಸೊ ನೀವು ಏನೇ ಕಷ್ಟಪಟ್ಟರು ಕೂಡ ನಿಮ್ಗೆ ಫಲಾನೂ ಇದೆ. ಸೊ ನೀವು ಅನ್ಕೊಳ್ಳೋದು, ಅಯ್ಯೋ ಏನಪ್ಪ ಇಷ್ಟೆಲ್ಲ ಕೆಲಸ ಮಾಡ್ತಾ ಇದ್ದೀನಿ, ನನ್ಗೇನಾಗುತ್ತೆ ಅಂತ ಯೋಚನೆ ಮಾಡ್ಬಿಡಿ. ಮಾಡ್ ಮಾಡಿ ಇದರಿಂದ ನಿಮ್ಗೆ ರಿಸಲ್ಟ್ಸು ಅದ್ಭುತವಾಗಿದೆ. ಇದು ಸ್ಟಾರ್ ಕಾರ್ಡ್ ಮತ್ತು ಇದನ್ನ ಟೆಂಪರೆನ್ಸ್ ಕಾರ್ಡ್ ಅಂತಾನು ಹೇಳ್ತೀವಿ. ಶಾಂತತೆಯ ಇರ್ಬೇಕಾಗತ್ತೆ, ಕೆಲಸಗಳಲ್ಲಿ ಫೋಕಸ್ ಇರ್ಬೇಕಾಗತ್ತೆ.
ಕೆಲಸಗಳಲ್ಲಿ ಪ್ರಾಬ್ಲಮ್ಸ್ ಮೂಡುವಂಥದ್ದು ಅಥವಾ ನಿಮ್ಮ ಟೆಂಪರ್ನ ರೈಸ್ ಮಾಡುವಂಥ ಜನರು ಬರ್ಬೋದು. ಆ ವಿಚಾರವಾಗಿ ಹುಷಾರಾಗಿರಿ. ನಿಮ್ಮ ಪೇಷನ್ಸ್ನ ಟೆಸ್ಟ್ ಮಾಡುವಂಥದ್ದು ಅಥವಾ ನೀವು ಪೇಷನ್ಸ್ ಕಳ್ಕೊಳ್ಳುವ ಸಾಧ್ಯತೆ ಇದೆ, ಆ ವಿಚಾರವಾಗಿ ಹುಷಾರಾಗಿರ್ಬೇಕಾಗತ್ತೆ. ಬಟ್ ಸನ್ ಬಂದಿರೋದ್ರಿಂದ ಆ, ನಿಮ್ಮ ನಿಮ್ಮ ತ್ರೀ ಮಂತ್ಸ್ ಇದೆಯಲ್ಲ, ಜಯ the time ಅಂತ ಹೇಳ್ತೇನೆ. ಸೊ ಟೈಮ್ನ ಯುಟಿಲೈಸ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಲೈಫ್ನಲ್ಲಿ ಅದ್ಭುತವಾದ ರಿಸಲ್ಟ್ನು ಕೂಡ ತ್ರೀ ಮಂತ್ಸ್ನಲ್ಲೇ ನೋಡ್ತೀರಾ. ನೀವೇನಾದರೂ ಪ್ಲ್ಯಾನ್ಸ್ ಇಟ್ಕೊಂಡಿದ್ದೀರಾ ಅಂದ್ರೆ ಅದು ಕೂಡ ನಿಮ್ ನೀವು ಅನ್ಕೊಂಡ ಹಾಗೆ ಅದು ನೆರವೇರುತ್ತೆ ಅಂತ ಹೇಳ್ತಿದ್ದೀನಿ. ಬೇಸಿಕ್ಲಿ ಸನ್ ಬಂದಾಗ ಏನಾಗುತ್ತೆ ಅಂದ್ರೆ ನೀವು ಪಾಸಿಟಿವ್ ಎನರ್ಜಿನಲ್ಲೇ ಇರ್ತೀರಾ. ನೆಗೆಟಿವ್ ಪೀಪಲ್ ಏನೇ ಆಗಿರ್ಲಿ ಅವ್ರನ್ನ ಹ್ಯಾಂಡಲ್ ಮಾಡುವಂಥ ಒಂದು ಎಲ್ಲ ಶಕ್ತಿನೂ ನಿಮ್ಮಲ್ಲಿದೆ ಅಂತ ಹೇಳ್ತಾ ಇದ್ದೀನಿ. ಟೆನ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಇದ್ರ ಅರ್ಥ ಏನು ಅಂದ್ರೆ ಆ, ಕಷ್ಟ ಇರಬಹುದು, ಆದ್ರೆ ಕಷ್ಟದಲ್ಲೂ ನೀವು ಫಲನ ನೋಡ್ತಾ ಇದ್ದೀರಾ. ಯಾಕಂದ್ರೆ ಸ್ಟ್ರೆಂತ್ ಇದೆ ಇಲ್ಲಿ. This is the strength card. ನಿಮ್ಗೆ ಹತ್ತತ್ರ ಎರಡು ಮೇಜರ್ ಆರ್ಕನ ಬಂದಿದೆ. ವಿತ್ ಇನ್ ತ್ರೀ ಮಂತ್ಸ್ ಲೈಫ್ನಲ್ಲಿ ಒಂದು ದೊಡ್ಡ ಬದಲಾವಣೆನ ನೀವು ನೋಡಬಹುದು. ಟೆನ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಕಷ್ಟದ ಕಾಲ ಕೂಡ, ಈಗ ಹೀಗೆಲ್ಲ ಕಷ್ಟ ಪಡ್ತಾ ಇದೀರಲ್ಲ, ಈ ತರ ಕಷ್ಟ ಪಡ್ತಾ ಇದೀರಲ್ಲ, ಆ ಟೈಮ್ ಕೂಡ ಎಂಡ್ ಆಗುತ್ತೆ. ನೀವು ಅನ್ಕೊಂಡ ಹಂಗೆ ಆಗುತ್ತೆ ಹಾಗೂ ಎಂಡ್ ಆಗುತ್ತೆ. ಆ- ಆ ತರದ್ ಒಂದು ಕೆಟ್ಟ ಟೈಮ್ ಕೂಡ ಎಂಡ್ ಆಗುತ್ತೆ. ಸ್ಟ್ರೆಂತ್ is all about ನಿಮ್ಮ ರಿಲೇಶನ್ಶಿಪ್ ಸ್ಟ್ರಾಂಗ್ ಸ್ಟ್ರಾಂಗ್ ಆಗುತ್ತೆ ಹಾಗೂ ಆ, ನೀವು ಯಾರನ್ನ ಇಷ್ಟಪಡ್ತಾ ಇದ್ದೀರಾ ಆ ವ್ಯಕ್ತಿಯ ಜೊತೆ ನಿಮ್ಮ ಬಾಂಡಿಂಗ್ ಇನ್ಕ್ರೀಸ್ ಆಗುತ್ತೆ. ಸೊ ಬೇಸಿಕ್ಲಿ ರಿಲೇಶನ್ಶಿಪ್ಸ್ನಲ್ಲಿ ನೀವೇನಾದ್ರೂ ಅಡೆತಡೆಗಳು, ಪ್ರಾಬ್ಲಮ್ಸ್ನ ನೋಡ್ತಾ ಇದ್ದೀರಾ ಅಂದ್ರೆ ಅದು ಕೂಡ ಸರಿ ಹೋಗಬೇಕು ಅಂತ ಹೇಳ್ತಾ ಇದ್ದೀನಿ. Ten of Wands is a card where ಒಂದು ಪ್ರಾಬ್ಲಮ್ಯಾಟಿಕ್ ಸೈಕಲ್. ನೀವೇನು ಒಂದು ವಿಚಾರದಲ್ಲಿ ಮುಳುಗಿದ್ದೀರಾ ಅಥವಾ ಪ್ರಾಬ್ಲಮ್ಸ್ನ ಅನುಭವಿಸ್ತಿದ್ದೀರಾ, ಆ ವಿಚಾರವಾಗೂ ನೀವು ಆ, ಒಂದು ಪರಿಹಾರನ ನೋಡಬೇಕು ವಿತ್ ಇನ್ ತ್ರೀ ಮಂತ್ಸ್. ನಿಮ್ಮ ಕಷ್ಟಗಳು ಎಂಡ್ ಆಗತ್ತೆ within three months, okay? So ನೀವೇನೇ ಪ್ರಾಬ್ಲಮ್ಸ್ ನೋಡ್ತಿರ್ಬೋದು, ಅದು ನೀವು ಯಾಕೆ ಹಿಂಗೆ ನನ್ಗೆ ಆಗ್ತಾ ಇದೆ, ನನಗೆ ಯಾಕೆ ಹೀಗೆ ಆಗ್ತಾ ಇದೆ, ಈ ಥರ ಎಲ್ಲ ನೋವು ಅನುಭವಿಸ್ತಿದ್ದೀರಾ ಅಂದ್ರೆ ಅದಕ್ಕೆ ಉತ್ತರನೂ ಕೂಡ ನಿಮಗೆ ಪೂ ಪೂರಕವಾಗಿ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ರೀಡಿಂಗ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳ್ತೀನಿ ನಿಮಗೆ. ಸ್ವಲ್ಪ ಪಾಸಿಟಿವ್ ನೋಟ್ನಲ್ಲೇ ನಾನು ನೋಡ್ತಾ ಇದ್ದೀನಿ. ನಾನು ಹೇಳ್ದಾಗೆ ಟ್ರಿಗರ್ ಮಾಡುವಂಥ ಜನರು ಬರ್ಬೋದು, ನಿಮ್ಮನ್ನ ಇರಿಟೇಟ್ ಮಾಡುವ ಜನರು ಬರ್ಬೋದು. ಆ ವಿಚಾರವಾಗಿ ಹುಷಾರಾಗಿರಿ. ಯಾಕಂದ್ರೆ ಕಮ್ಯುನಿಕೇಶನ್ನಿಂದ ನೀವು ಜನರನ್ನ ಕಳ್ಕೊಬೋದು. ಆ ಥರದ ಸಾಧ್ಯತೆಗಳಿರೋದ್ರಿಂದ ಆ, ನೀವು ಒಂದು ಸ್ವಲ್ಪ ಹುಷಾರಾಗಿರ್ಬೇಕಾಗತ್ತೆ ನಿಮ್ಮ ಮಾತಿನ ಶೈಲಿಯಲ್ಲಿ, ಮಾತುಕತೆಗಳಲ್ಲಿ. Otherwise everything is looking amazing. ಅದು ನಿಮ್ಮ ರೀಡಿಂಗ್ ಆಗಿತ್ತು. Hope it help. Take care. ನಮಸ್ಕಾರ. Thank you.